ಈ ಬ್ರೇಕ್ಫಾಸ್ಟ್ ಅಂತ ಇದೆಯಲ್ಲ ಸರ್, ಬ್ರೇಕ್ your fast ಅಂತ. ಇನ್ನು ಇಂಗ್ಲೀಷ್ನವ್ರು ಸರ್, ನಮ್ಮ ಬ್ರಿಟಿಷ್ ಸಿಸ್ಟಮ್, ನಮ್ಮ ಸಿಸ್ಟಮ್ ಅಲೋಪತಿ ಇದೆಯಲ್ಲ, most of the books are written by French people ಅಥವಾ ಬ್ರಿಟಿಷರ್ಸು. ನಾವೆಲ್ಲ ಓದೋ ಅಮೆರಿಕನ್ನು. ಇವರು ಎಷ್ಟು ಚೆನ್ನಾಗಿ ನಮ್ಮ ಜೀವನಕ್ಕೆ ಅಡ್ಜಸ್ಟ್ ಆಗಂಗೆ ಅವ್ರು ವರ್ಡ್ಸ್ ಯೂಸ್ ಮಾಡ್ತಾರೆ ಅಂದರೆ, why anybody should break fast, have a breakfast ಅಂತ. ಕರೆಕ್ಟ್ ಇಂಗ್ಲೀಷ್ ಬ್ರೇಕ್ your fast. ಯಾಕಂದರೆ ರಾತ್ರಿ ಇನ್ವೇರಿಯಬಲಿ ಊಟ ಮಾಡೋದು ಬಿಫೋರ್ 9 ಓ ಕ್ಲಾಕ್. ಕೆಲವರು 11 ಗಂಟೆಗೆ ಉಣ್ಬೋದು ಸರ್. 9 ಟು ಮಾರ್ನಿಂಗ್ 6 ಅಂದರೆ 6 ಅವರ್ಸ್ ಗ್ಯಾಪ್. ನಮ್ಮ ಸ್ಟಮಕ್ ಎಂಪ್ಟಿಯಿಂಗ್ ಟೈಮ್ ಅಂತೀವಿ. ಆ್ಯಂಡ್ ಇನ್ನೊಂದು ಜನ ತಿಳ್ಕೊಬೇಕು, stomach such a beautiful organ, it's a very powerful organ, grinding machine ಥರ. ನಾವು ಉಂಡಿದ್ದೆಲ್ಲ ಇವು ರಾಗಿ ಮುದ್ದೆನ ಯಾರು ಒಗೆಯೋದೇ ಇಲ್ಲ, ಗುಳುಮ್ ಅಂತ ನುಂಗಿರ್ತಾರೆ. ಗೋಬಿ ಮಂಚೂರಿನ ಅರ್ಧಂಬರ್ಧಂ ಅಗದು ನುಂಗಿರ್ತಾರೆ. ಒಂದೊಂದರಿ ಕೆಲವು ಬೀಜಗಳು ಹಂಗೆ ಹೋಗ್ಬಿಡ್ತವೆ. ಸ್ಟಮಕ್ ಅರಿಯುತ್ತೆ sir, such a powerful organ, muscles ಇರುತ್ತೆ. ಇವನ್ ನಿಮ್ಮ ಕಾಲ್ನೊಳಗೆ ಗ್ಯಾಸ್ಟ್ರೋನಿಮಿಯನ್ಸ್ ಮೀನ್ ಕಂಡ ನಮಗೆ ನಡಿಲಿಕ್ಕೆ ಹೆಂಗೆ ಇಂಪಾರ್ಟೆಂಟು ಸ್ಟಮಕ್ ಮಸಲ್ಸ್, ಅದನ್ನು ಅರ್ದು ಅರ್ದು ಕೈಮ್ ಅಂತ ಮಾಡುತ್ತೆ. ಕೈಮ್ ಅಂದರೆ ಜನಗಳಿಗೆ ಅರ್ಥ ಆಗಬೇಕು ಅಂದರೆ ತುಪ್ಪ ಹಾಕಿ ಅನ್ನನ ಮೆತ್ತಗೆ ಮಾಡಿ ಸಣ್ಣ ಮಕ್ಕಳಿಗೆ ತಿನ್ನಿಸ್ತಾರಲ್ಲ, ಎಕ್ಸಾಕ್ಟ್ಲಿ ಸ್ಟಮಕ್ ಆ ಕೆಲಸ ಮಾಡುತ್ತೆ. ನಾವು ತಿಂದಿದ್ದನ್ನೆಲ್ಲ, ಚಿಕನ್ ತಿಂದಿರಿ ನೀವು, ಮಟನ್ ತಿಂದಿರಿ, ಏನನ ತಿಂದಿರಿ, ಅರ್ದು ಅಲ್ಟಿಮೇಟ್ಲಿ ಕೈಮ್ ಅಂತ ಮಾಡುತ್ತೆ ಅದನ್ನು. ಅಂದರೆ ಪಾಯಸ ಇದ್ದಂಗೆ ಇರುತ್ತೆ. ಎವ್ರಿ 15 ಮಿನಿಟ್ಸ್ಗೆ ಒಂದು ಸ್ಪೂನ್ನ ಕೆಳಗಡೆ ಕಳಿಸುತ್ತೆ. ಯಾಕೆ ಕಳಿಸುತ್ತೆ ಅಂದರೆ ಡಿಯೋಡಿನಮ್ 10 ಇಂಚು ಸರ್, ಎಲ್ಲ ಜ್ಯೂಸ್ಗಳು ಬರೋದು. ಇಲ್ಲಿ ದಯವಿಟ್ಟು ಜನಗಳು ಒಂದು ಅರ್ಥ ಮಾಡ್ಕೊಳ್ಳಿ, ಡೈಜೆಷನ್ ಅಂದರೆ ಡೈಜೆಷನ್ನೇ ಆಗಲ್ಲ ಡಾಕ್ಟ್ರೇ, ಅದಕ್ಕೆ ಮೋಷನ್ ಆಗಲ್ಲ. ಚೆನ್ನಾಗಿ ಡೈಜೆಷನ್ ಆದರೆ ಚೆನ್ನಾಗಿ ಮೋಷನ್ ಆಗುತ್ತೆ ಅಂತ ಜನ ವಿದ್ಯಾವಂತರು ಕೂಡ ಈ ತಪ್ಪು ತಿಳುವಳಿಕೆಯಿಂದ ನಮ್ಮ ಹತ್ರ ಬರ್ತಾರೆ. What is definition of digestion? ನಿಮಗೆ ಡೈಜೆಷನ್ ಅಂದರೆ ಏನು ಅಂದರೆ, ನೋಡಿ ಸರ್, ನಾವು ತಿನ್ನೋದು ಲಾರ್ಜ್ ಪಾರ್ಟಿಕಲ್ ಕಾರ್ಬೋಹೈಡ್ರೇಟ್ ಆಗಲಿ, ಅನ್ನ ಮುದ್ದೆ ಇವೆಲ್ಲ ಕಾರ್ಬೋಹೈಡ್ರೇಟ್, ಪ್ರೋಟೀನ್ಸು ಕೋಳಿ ಮೊಟ್ಟೆ, ದ್ವಿದಳ ಧಾನ್ಯಗಳು ಇವೆಲ್ಲ ಇದು, ಫ್ಯಾಟ್ ಗುಲಾಬ್ ಜಾಮೂನು ಅವು ತಿಂತೀವಿ, ಇವೆಲ್ಲ ಲಾರ್ಜರ್ ಮಾಲಿಕ್ಯೂಲ್ಸು. ಇದನ್ನು ಸ್ಮಾಲರ್ ಮಾಲಿಕ್ಯೂಲ್ಸ್ನಾಗಿ ಬ್ರೇಕ್ ಮಾಡಿ ಅದು ಸೆಲ್ ಮೆಂಬ್ರೇನ್ ಅಂತ ಇರುತ್ತೆ ಕರುಳಿನಲ್ಲಿ. Ultimately it has to enter the blood. ನಾವು ತಿಂದಿದ್ದ ಆಹಾರ ಅಸಿಮ್ಯುಲೇಟ್ ಆಗಿ ಅಬ್ಸಾರ್ಪ್ಷನ್ ಆಗಬೇಕು. ಇದು ಹಿಂಗೆ ಅಬ್ಸರ್ವ್ ಆಗಲ್ಲ, ಇದು ಸ್ಟಮಕ್ ಅದನ್ನು ಸಣ್ಣ ಪಾರ್ಟಿಕಲ್ ಆಗಿ ಬ್ರೇಕ್ ಮಾಡುತ್ತಲ್ಲ, ಅದನ್ನೇ ಡೈಜೆಷನ್ ಅನ್ನೋದು ನಾವು. ಸೊ ಇಲ್ಲಿ ಇನ್ನೊಂದು ಭಾಷೆ ನಾನು ಯೂಸ್ ಮಾಡಿದೆ, ಜನ ತುಂಬ ತಪ್ಪು ತಿಳ್ಕೊಂಡಿದ್ದಾರೆ, ಚೆನ್ನಾಗಿ ಡೈಜೆಷನ್ ಆದರೆ ಚೆನ್ನಾಗಿ ಮೋಷನ್ ಆಗುತ್ತೆ ಅಂತ. ಇದು ಬಿಗ್ಗೆಸ್ಟ್ ಮಿತ್. ನೀವು ಚೆನ್ನಾಗಿ ಮೋಷನ್ ಆಗಬೇಕು ಅಂದರೆ ನಿಮ್ಮ ಆಹಾರದಲ್ಲಿ ಡೈಜೆಸ್ಟ್ ಆಗದಿರೋಂಥ ಪದಾರ್ಥಗಳು, ಅಂದರೆ ಕನ್ನಡದಲ್ಲಿ ನಾರಿನ ಅಂಶ, ನಮ್ಮ ಭಾಷೆಯಲ್ಲಿ ಫೈಬರ್ಸ್ ಅಂತೀವಿ. ಇವಾಗ ಸೇಪೆ ಬೀಜ ಇದೆಯಲ್ಲ ಸರ್, ಅದು ಅರಿಯೋಕ್ಕಾಗಲ್ಲ, ಅದನ್ನು ನಾವು ಅಗಿಲಿಕ್ಕಾಗಲ್ಲ, ಅದು ಹಂಗೆ ಪಾಸ್ ಆಗುತ್ತೆ. ಅನೇಕ ಸೊಪ್ಪು ತರಕಾರಿಗಳ ಕವರ್ ಇರ್ತದಲ್ಲ, ಅದು ಹಂಗೆ ಪಾಸ್ ಆಗುತ್ತೆ. ಅದಕ್ಕೆ it is very very important. ನೀವು ತಿನ್ನುವ ಆಹಾರದಲ್ಲಿ ಜೀರ್ಣ ಆಗದಿರೋ ಅಂಶ ಜಾಸ್ತಿ ಇದ್ದರೆ ಜನ ಏನು ಅನ್ಕೋತಿರೋ ಗೊತ್ತಾ, ಅನ್ನ ಉಂಡ್ರೆ ಚೆನ್ನಾಗಿ ಜೀರ್ಣ ಆಗ್ಬಿಡುತ್ತೆ, ಚೆನ್ನಾಗಿ ಹಂಗಲ್ಲ, ಅದು ಬರೋದೇ ಇಲ್ಲ ಈಚೆಗೆ, it is dissolved. ಅದಕ್ಕೆ ದಯವಿಟ್ಟು ಜನ ಒಂದು ತಿಳ್ಕೊಳ್ಳಿ, ಯಾರು vegetarian food is the best food. ಎಲ್ಲಿ ಸೊಪ್ಪು ತರಕಾರಿಗಳು ಇರ್ತಾವಲ್ಲ that is the best food. Juice ಕುಡಿಯೋದು ನಿಮ್ಮ ಖುಷಿಗಷ್ಟೇ ಹೊರತು ಹಣ್ಣು ತಿನ್ನೋದು, ನಾನು ಭಾಳ ಕಡೆ ಹೇಳಿದ್ದೀನಿ ಮಕ್ಕಳಿಗೆ, ಮ್ಯಾಂಗೋನ ತೊಳೆದು ಕವರ್ಕೊಂಡು ತಿನ್ನಕ್ಕೆ ಹೇಳಿ ಅಂತೀನಿ, ಆ್ಯಪಲ್ನ ಕವರ್ಕೊಂಡು ತಿನ್ನಕ್ಕೆ ಹೇಳಿ ಅಂದರೆ ಕಟ್ ಮಾಡಿ ಹಾಂ ತಿನ್ನಿ ಅಂತ.
ಕವರ್ಕೊಂಡಂದ್ರೆ ಕಟ್ ಮಾಡ್ತೀನಿ,
ಕವರ್ಕೊಂಡು ಅಂದರೆ ಹಂಗೆ ತಿಂತಾರಲ್ಲ ಖುಷಿಯಿಂದ ಮಕ್ಕಳು ಎಂಜಾಯ್ ಮಾಡ್ಕೊಂಡು, ಆ ಥರ ಅಂದರೆ ಸಿಪ್ಪೆ ಇರಲಿ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ಜನ ನನಗೆ ವಾಪಸ್, ಡಾಕ್ಟ್ರೇ ನಿಮಗೆ ಗೊತ್ತಿಲ್ಲ ವ್ಯಾಕ್ಸ್ ಹಾಕಿರ್ತಾರೆ ಗೊತ್ತಾ ಅಂತಾರೆ. ಅದು ವ್ಯಾಕ್ಸ್ ತೊಳಿಬೇಕು, ಅಂದರೆ ಕೆರಿಬೇಕು ಅಂತ.
ಅಷ್ಟೇ ಅಷ್ಟೇ.
ಸೊ ನಾನು ಅಲ್ಟಿಮೇಟ್ಲಿ ನಿಮಗೆ ಗ್ಯಾಸ್ಟ್ರಿಕ್ ಬಗ್ಗೆ ಇನ್ನು ಅನೇಕ ವಿಚಾರಗಳು, ಮಿತ್ಸ್ನಲ್ಲಿ ಮಾತ್ರ ಇದೊಂದು, ದಯವಿಟ್ಟು ಊಟವನ್ನು ಸರಿಯಾದ ಸಮಯಕ್ಕೆ. ಬ್ರೇಕ್ಫಾಸ್ಟ್ ಬಗ್ಗೆ ಹೇಳ್ತಾ ಇದ್ದೆ, ಯಾಕೆ ಬ್ರೇಕ್ಫಾಸ್ಟ್ ಮಾಡಬೇಕು ಗೊತ್ತಾ ಸರ್? 6 ಅವರ್ ಆದಮೇಲೆ ನಮ್ಮ ಸ್ಟಮಕ್ ಎಂಟಿ ಆಗುತ್ತೆ, 4 to 6 hours. ಅದಕ್ಕೆ ನೋಡಿ, ನಾಷ್ಟ ನಮ್ಮ ಭಾಷೆಯಲ್ಲಿ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಲಂಚು, ಈವ್ನಿಂಗ್ ಸ್ನ್ಯಾಕು, ರಾತ್ರಿ ಊಟ. ಎವ್ರಿ 4 ಅವರ್ ನಮ್ಮ ಸ್ಟಮಕ್ ಒಳಕ್ಕೆ ಏನನ್ನ ಹಾಕಬೇಕು. ಉಪವಾಸದ ಬಗ್ಗೆ ಆಮೇಲೆ ಮಾತಾಡೋಣ, ಅದು ಬೇರೆ ಮಿತ್ತಿದು. ಯಾಕೆ ಹಾಕಬೇಕು ಅಂದರೆ ಸರ್, ಸ್ಟಮಕ್ ಎಂಟಿ ಆದಮೇಲೆ ಸ್ಟಮಕ್ನಲ್ಲಿ ಓನ್ಲಿ ಆಸಿಡ್ ಇರುತ್ತೆ. It's a very powerful acid, 4.5 pH. ಅದು ಬ್ಲೇಡನ್ನು ಕರಗಿಸ್ಕೊಳ್ಳೋಷ್ಟು ಶಕ್ತಿ ಅದಕ್ಕಿರುತ್ತೆ. ಬಟ್ ಅದ್ರ ಜೊತೆಗೆ ದೇವರು ಭಾಳ ಗ್ರೇಟ್ ಸೈಂಟಿಸ್ಟು. ಬರೀ ಅದು ಒಂದೇ ಇದ್ದಿದ್ರೆ ನಮ್ದು ಒಳಗದ ಲೇಯರೆಲ್ಲ ಸುಟ್ಟೋಗ್ಬಿಟ್ಟಿರೋದು. ದೇವರು ಅದಕ್ಕೆ ಆಪೋಸಿಟ್ಟು ಮ್ಯೂಕಸ್ ಗ್ಲ್ಯಾಂಡ್ಸ್ ಅಂತ ಇದ್ದಾವೆ. ಮ್ಯೂಕಸ್ಸು ಮೆತ್ತೆ, ಅದೊಂಥರ ಸಾಫ್ಟ್ ಇರುತ್ತೆ ಅದು. ಇದು pH ಜಾಸ್ತಿ ಅದಕ್ಕೆ, ಇದು ಕಡಿಮೆ. ಇವೆರಡು ಬ್ಯಾಲೆನ್ಸ್ ಮಾಡ್ತಿರ್ತವೆ. ನೀವು ತುಂಬ ಹೊತ್ತು ಬ್ಯಾಲೆನ್ಸ್ ಮಾಡೋಕ್ಕೆ ಬಿಟ್ಬಿಟ್ರೆ ಸುಟ್ಟೋಗ್ತಾ ಇರುತ್ತೆ. ಅದಕ್ಕೆ ನೀವು 8 ಗಂಟೆಗೆ ಏನಾದರೂ ಹೊಟ್ಟೆ ಒಳಕ್ಕೆ ಹಾಕ್ಕೊಳ್ಳಿ, either milk or even water or some breakfast. If you don't take breakfast in proper time, ನಿಮಗೆ ಪದೇ ಪದೇ ಖಾಲಿ ಹೊಟ್ಟೆ ಒಳಗೆ ಇದ್ದು ಇದ್ದು ಅದು ಸುಟ್ಟಾಕಿ ನಿಮಗೆ ಗ್ಯಾಸ್ಟ್ರೈಟಿಸ್ ಆಗುತ್ತೆ. Gastritis next stage ulcer, peptic.